ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ನನ್ನ ಸೋಷಿಯಲ್ ಮೀಡಿಯಾ ಫ್ರೆಂಡ್ಸ್ಗೆ ತಂದೆ ತಾಯಿ ಸಾಂಬಾನವಾದ ಎಲ್ಲ ಹಿರಿಯರ್ಗೆ ನನ್ನ ದೊಡ್ಡ ದೊಡ್ಡ ನಮಸ್ಕಾರಗಳು ಇವತ್ತು ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಬಿಗ್ ಥ್ಯಾಂಕ್ಸ್ ನೋ ಇಡೀ ತಂಡದಿಂದ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ಇವಾಗ ನೋಡಿದ್ರಿ ಒಂದು ಜಲಕ್ ನೋಡಿದ್ರಿ ಸೊ ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಇಮೋಷನ್ಸ್ ಇದೆ ತರಲೆ ಇದೆ ಲವ್ ಇದೆ ಎಲ್ಲ ಇದೆ ಅಂಡ್ ಅಗೇನ್ ರಘು ಸರ್ ಹೇಳ್ದಂಗೆ ನಮ್ಮ ಸಿನಿಮಾ ಅದಿದೆ ಇದಿದೆ ಅಂತ ಯಾರು ಯಾರು ಏನು ಹೇಳ್ತಾ ಇಲ್ಲ ನೀವೆಲ್ಲರೂ ಮನೇಲಿ ನಡೆಯುವಂತ ಒಂದು ಕತೆ ನೀವೆಲ್ಲರಿಗೂ ನಿಮ್ಮೆಲ್ಲರಿಗೂ ಒಬ್ಬ ಅಪ್ಪನ್ಗ ಆಗ್ಬೋದು ಒಬ್ಬ ಮಗನಿಗಾಗ್ಬೋದು ಒಬ್ಬ ಮಗಳಿಗೆ ಒಬ್ಬ ಅಮ್ಮನಿಗೆ ಅಥವಾ ಲವರ್ಸ್ಗೆ ಎಲ್ಲರಿಗೂ ಎಲ್ಲೋ ಒಂದು ರೀತಿ ಕನೆಕ್ಟ್ ಆಗುವಂಥ ಒಂದು ಕತೆ ನಮ್ಮ ಡೈರೆಕ್ಟ್ರಿಗೆ ದೊಡ್ಡ ಥ್ಯಾಂಕ್ಸ್ ಇರಬೇಕು ಸಿನಿಮಾ ಸಕ್ಕತ್ತಾಗಿ ಆಗಿ ಮಾಡಿದ್ದಾರೆ ನನ್ನ ಪ್ರಾಮಿಸ್ ಏನು ಮಾಡಿದ್ರು ಅದಕ್ಕಿಂತ ಜಾಸ್ತಿನೇ ನಮ್ಮ ಕ ಕಡೆ ನಮ್ಗೆ ಸರ್ ಹೇಳಿದ್ರಲ್ಲ ನಮ್ಮ ಹತ್ರ ಎಲ್ಲ ಸಕ್ಕತ್ತಾಗಿ ಕೆಲಸ ತಗೊಂಡಿದ್ದಾರೆ ಅದು ಕಾಣಿಸ್ತಾ ಇದೆ ಫಸ್ಟ್ ಥ್ಯಾಂಕ್ ಯು ಡೈರೆಕ್ಟ್ರೆ ಆ್ಯಂಡ್ ನಮ್ಮ ಇಡೀ ತಂಡಕ್ಕೆ ನಮ್ಮ ಡಿ ಒ ಪಿ ಕೃಷ್ಣಣ್ಣ ಥ್ಯಾಂಕ್ ಯು ವೆರಿ ಮಚ್ ನೀವು ನೋಡಿರಿ ನಾವು ಇವತ್ತು ನಿಮ್ಮ ಜೊತೆ ನಾವು ಫಸ್ಟ್ ಟೈಮ್ ದೊಡ್ಡ ಸ್ಕ್ರೀನ್ ಮೇಲೆ ಸಾಂಗ್ ನೋಡಿದ್ದು ಆಮೇಲೆ ಚೇಲರ್ ನೋಡಿದ್ದು ಸೊ ತುಂಬ ಖುಷಿ ಆಗ್ತಿದೆ ಆ್ಯಂಡ್ ದೊಡ್ಡ ಸ್ಕ್ರೀನ್ ಮೇಲೆ ಇನ್ನೂ ಸಹದಾಗ ಕಾಣಿಸುತ್ತೆ ಕೃಷ್ಣ ಥ್ಯಾಂಕ್ ಯು ನಾವು ಇಷ್ಟು ಇಷ್ಟು ದಿವಸ ಬರೀ ಫೋನಲ್ಲಿ ನೋಡಿಕೊಂಡು ಅಥವಾ ಆ ಥರನೇ ಬಂದಿದ್ದು ಸೊ ಖುಷಿಯವರು ಥ್ಯಾಂಕ್ ಯು ಸೋ ಮಚ್ ಖುಷಿಯವರೇ ಇಟ್ ವಾಸ್ ಅ ಗ್ರೇಟ್ ಜರ್ನಿ ಆ್ಯಂಡ್ ಅವ್ರಿಗೆ ಗೊತ್ತು ದಿಯಲ್ಲೆ ನೋಡ್ಬಿಟ್ಟಿದೀರ ಎಲ್ಲರೂ ಏನು ಎಂಥ ಪರ್ಫಾರ್ಮರ್ ಅವರು ಅಂತ ಇದಲ್ಲೂ ಅಷ್ಟೇ ಇದರಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮುದ್ದ ಕಾಣಿಸ್ತಾರೆ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಆ್ಯಂಡ್ ಇಂಥ ಒಂದು ಪರ್ಫಾರ್ಮರ್ ಜೊತೆ ನನಗೆ ಆಪರ್ಚುನಿಟಿ ಸಿಕ್ಕಿರೋದಕ್ಕೆ ಐ ಎಮ್ ಲಕ್ಕಿ ಅಂತ ಹೇಳ್ಬೋದು ಆ್ಯಂಡ್ ರಘು ಸರ್ ಎಲ್ಲ ಇಂಟರ್ವ್ಯೂಲ್ಲೂ ಎಲ್ಲ ಕಡೆ ನಾನು ಇದನ್ನೇ ಹೇಳ್ಕೊಂಬರ್ತೀನಿ ನಾನು ಇವಾಗಲೂ ಇದನ್ನ ಹೇಳ್ತೀನಿ ಯಾಕಂದರೆ ನಾನು ಅಷ್ಟು ಅಷ್ಟು ನಂಬ್ತೀನಿ ಇದನ್ನ ನನಗೆ ಸೆಟ್ ಅಲ್ಲಿ ರಘು ಸರ್ ನನಗೆ ಎರಡನೇ ತಂದೆ ಇದ್ದರು ಇದ್ರು ಸೊ ನನಗೆ ಆಗ್ಲಿ ನನಗೆ ಆಕ್ಟಿಂಗ್ ಅಲ್ಲಿ ಹೇಳ್ಕೊಡೋದಾಗ್ಲಿ ಡೈರೆಕ್ಟರ್ ಆಗಿ ಖುಷಿಗೆ ನಮ್ಮ ಗೆ ಎಲ್ಲದಕ್ಕೂ ಒಂದು ಇನ್ಸ್ಟಿಟ್ಯೂಷನ್ ತರ ಇದ್ರು ನಮಗೆ ಸೆಟ್ ಅಲ್ಲಿ ಸೊ ಇಟ್ ವಾಸ್ ನನಗೆ ಈ ಇಷ್ಟು ಬೇಗ ಈ ಕರಿ ನನ್ನ ಕರಿಯರ್ ಅಲ್ಲಿ ರಘು ಸರ್ ಜೊತೆ ಆಕ್ಟ್ ಮಾಡ್ತಾ ಇರೋದು ನನಗೆ ಇಟ್ಸ್ ಬ್ಲೆಸಿಂಗ್ ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ರಘು ಸರ್ ಅಂಡ್ ಟ್ರೈಲರ್ ನಿಮ್ ಜೊತೆ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ತುಂಬಾ ಚೆನ್ನಾಗಿ ಬಂದಿದೆ ಡೈರೆಕ್ಟರ್ ಥ್ಯಾಂಕ್ ಯು ನಿಮ್ಗೆಲ್ಲ ಇಷ್ಟ ಆಯ್ತಾ ಇಲ್ಲ ಯಾಕೋ ಸೊ ಸೆಪ್ಟೆಂಬರ್ ಹನ್ನೆರಡಕ್ಕೆ ಸಿನಿಮಾ ರಿಲೀಸ್ ಆಗ್ತದೆ ಆಗಸ್ಟ್ ಇಪ್ಪತ್ತೆರಡು ಇವತ್ತು ಸಿನಿಮಾ ರಿಲೀಸ್ ಆಗ್ಬೇಕಾಯ್ತು ಬಟ್ ಹೆಂಗೋ ಮಾಡಿ ಏನೋ ಮಾಡಿ ಇಪ್ಪತ್ತೆರಡು ಥಿಯೇಟರ್ ಬಂದು ಮೀಟ್ ಮಾಡ್ಸಂಗೆ ಮಾಡ್ಬಿಟ್ರು ನಮ್ಮ ನಿರ್ಮಾಪಕರು ನಮ್ಮ ಪುರಾತನ ಫಿಲ್ಮ್ಸ್ಗೆ ಎಷ್ಟು ಥ್ಯಾಂಕ್ಸ್ ಹೇಳಿದ್ರು ಸಾಲಲ್ಲ ಈ ತರ ಒಂದು ಪ್ರೊಡ್ಯೂಸರ್ ನಮ್ ಇಂಡಸ್ಟ್ರಿ ಬೇಕು ಅಂಡ್ ತುಂಬಾ ಅವಶ್ಯಕತೆ ನಮ್ಮಂತ ನಮ್ಮಂತ ಆಕ್ಟರ್ಸ್ಗೆ ಈ ತರ ಡೈರೆಕ್ಟರ್ಸ್ಗೆ ನಮ್ಮ ನ್ಯೂ ಕಮರ್ಸ್ ನಮ್ ಕ್ಯಾಮ್ರಾಮನ್ಗೆ ಎಲ್ಲರಿಗೂ ಈ ತರ ಒಂದು ಪ್ರೊಡ್ಯೂಸರ್ ಬೇಕು ಸೊ ನಾವು ಸುಮ್ಮನೆ ರೇಗಿಸ್ತಾ ಇರ್ತೀವಿ ಇವಾಗ ಎಲ್ಲರೂ ಹೀರೋನ್ ಲಾಂಚ್ ಮಾಡ್ತಾರೆ ಎಲ್ಲ ಡೈರೆಕ್ಟರ್ ಲಾಂಚ್ ಮಾಡ್ತಾರೆ ಹೀರೋಯಿನ್ ಲಾಂಚ್ ಮಾಡ್ತಾರೆ ನಾವು ಟೈಮ್ ನಾವು ಇಡೀ ತಂಡ ಸೇರ್ಕೊಂಡು ಒಂದು ಒಳ್ಳೆ ಪ್ರೊಡ್ಯೂಸರ್ ನ ಲಾಂಚ್ ಮಾಡ್ತಾ ಇದೀವಿ ನಾವು ಇಂಡಸ್ಟ್ರಿಗೆ ಸೊ ತುಂಬಾ ಖುಷಿ ಆಗ್ತದೆ ಮತ್ತೆ ಪುರಾತನ ಫಿಲಮ್ಸ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಒಂದು ಖುಷಿ ವಿಚಾರ ಏನಕ್ಕೆ ನಾವು ರಿಲೀಸ್ ಡೇಟ್ ಮುಂದಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಇವತ್ತಿದ್ದು ನಮಗೆ ನಾವು ಹೋಗಿ ಕೇಳಿಲ್ಲ ಅವರೇ ಹುಡ್ಕೊಂಡ್ ಬಂದಿದ್ದಾರೆ ನಮ್ಮನ್ನು ಮಲಯಾಳಮಿಂದ ಡಿಸ್ಟ್ರಿಬ್ಯೂಟರ್ಸ್ ಬಂದಿದ್ದಾರೆ ಆ್ಯಂಡ್ ಮಾತುಕತೆ ನಡೀತಾ ಇದೆ ಶಾಂತ ಸರ್ ಇಲ್ಲೇ ಇದ್ದಾರೆ ಆ್ಯಂಡ್ ಸೊ ಮಲಯಾಳಮಲ್ಲಿ ಕೂಡ ರಿಲೀಸ್ ಮಾಡೋ ಸಾಧ್ಯತೆಗಳಿದೆ ಡಿಸ್ಕಷನ್ ನಡೀತಾ ಇದೆ ಸೊ ಅದ್ರ ಜೊತೆಗೆ ಜೊತೆಗೆ ಕನ್ನಡ ಮಲಯಾಳಂ ಎರಡು ಆದಷ್ಟು ಜೊತೆಗೆ ರಿಲೀಸ್ ಮಾಡೋಣ ಅಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಸೊ ಈ ತರ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದ್ರೆ ನಮಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ ಈಗ ಸಿನಿಮಾ ಮೇಲೆ ಅಂಡ್ ಇಟ್ ಈಸ್ ಗೋಯಿಂಗ್ ಟು ಬಿ ವೆರಿ ನೈಸ್ ಫಿಲಮ್ ವೆರಿ ಫೀಲ್ ಇಟ್ಸ್ ವೆರಿ ಫೀಲ್ ಗುಡ್ ಫಿಲಮ್ ಅಂಡ್ ಎಲ್ಲಾರ್ಗು ಇಷ್ಟ ಆಗುತ್ತೆ ಅಂತ ನಂಬ್ತೀನಿ ಸೊ ಎಲ್ಲರೂ ಬಂದು ಸೆಪ್ಟೆಂಬರ್ ಹನ್ನೆರಡು ಥಿಯೇಟ್ರ ಬಂದು ಕನ್ನಡ ಸಿನಿಮಾ ನೋಡಿ ನಮ್ಮ ಸಿನಿಮಾ ಸನೋಹುತನ ನೋಡಿ ಕನ್ನಡ ಸಿನಿಮಾ ಬೆಳೆಸಿ ಅಂತ ಕೇಳ್ಬೋದು